ಲಕ್ಷ್ಮಕ್ಕ, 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 ಯಾರು? ನಾನು ಕಣ್ತಾಯಿ ಪಾಪಣ್ಣ. ಲಕ್ಷ್ಮವ್ವ ಇಲ್ವವ್ವ? ಓ ಪಾಪಣ್ಣ, ಏನ್ ಏನಾಗ್ಬೇಕಿತ್ತು ಪಾಪಣ್ಣ? ಲಕ್ಷ್ಮವ್ವ ಇಲ್ವವ್ವ? ಎಲ್ಲೋಗೈತೆ? ಆಯ್ತು ಇರು ಪಾಪಣ್ಣ, ಕರಿತೀನಿ. ಅತ್ತೆ, ಅತ್ತೆ, ಅತ್ತೆ ಬಾ.
ಅದ್ಯಾಕವ ಹಂಗ್ ಕರಿತಾ ಬಿದ್ದಿದ್ಯಲ್ಲ, ಏನಾಯ್ತು? ಆ ಇನ್ ಕರೆಂಟ್ ಗಿರೆಂಟ್ ಹೊಂಟೈತದೆ, ಕಾರ ಆಡ್ಸ್ಬಾರ್ದವ?
ಅಯ್ಯೋ ಅತ್ತೆ, ನಾನೆಲ್ಲ ಕರೀತಾ ಇರೋದು ಪಾಪಣ್ಣ ಕರೀತಾ ಇರೋದು, ನೋಡಿ ಅಲ್ಲಿದ್ದಾರೆ.
ಓ ಪಾಪಣ್ಣ, ಏನಪ್ಪನೆ? ಆ ಏನು ಏನಾದ್ರೂ ಬೇಕಿತ್ತಪ್ಪ? ಆ ಇನ್ನೇ ಜಾಸ್ತಿ ಏನಾದ್ರೂ ಕಾಯಿ ತೆಂಗಿನಕಾಯಿ ಏನಾದ್ರೂ ಬೇಕಿತ್ತಪ್ಪ?
ಅಕ್ಕ, ಏ ನೀನು ಕೊಟ್ಟಿರೋದೇ ಜಾಸ್ತಿ ಅವೆ. ಹಾಂ, ಇನ್ನೂ ಅದ್ರ ಮೇಲೆ ನಾಲ್ಕೈದು ಎಕ್ಸ್ಟ್ರಾನೇ ಕೊಟ್ಟಿದ್ಯಾ. ಹಾಂ, ಅದು ಹೆಂಗಕ್ಕ ಹೇಳೋದು ನಾನು ನಿನಗೆ? ಏನಪ್ಪ ಮಾಡೋದು?
ಅಯ್ಯ, ಆ ನಾನು ನಿಮ್ಮ ಅಕ್ಕನ ಹಂಗಿ ಕಣಪ್ಪ, ಏನಾರ ಇದ್ರೆ ಹೇಳು, ಕಷ್ಟ ಸುಖ ಹೇಳಪ್ಪ ಏನಾದ್ರೂ ಇದ್ರೆ.
ಅದು ಅಕ್ಕ, ಅದು
ಅಯ್ಯಯ್ಯಯ್ಯ, ಹೇಳಕ್ಕೂ ಹಿಂದು ಮುಂದೆ ನೋಡ್ತಾವನಲ್ಲಪ್ಪ ಇವನು, ಹೇಳಕ್ಕೂ ಹಿಂದು ಮುಂದೆ ನೋಡ್ತಾವನಂದ್ರೆ. ಆ ಪಾಪಣ, ಏನಾದ್ರೂ ದುಡ್ಡು ಗಿಡ್ ಬೇಕಾಯ್ತಪ್ಪ ಇನ್ನು ಸ್ವಲ್ಪ? ಆ, ಪಾಪಣ, ನೀನ್ ಬೇಜಾರ್ ಮಾಡ್ಕೊಬೇಡ ಕಣಪ್ಪ, ಇವಾಗಂತೂ ನನ್ನ ಹತ್ರ ಇಲ್ಲ. ಬೇಕಾದ್ರೆ ನಮ್ಮ ಮನೆಯವರು ನೋಡು ಇನ್ನೇನು ಬರ್ತಾರ, ಬೇಕಾರೆ ಅವ್ರ ಹತ್ರ ಕೇಳ್ಬಿಟ್ಟು ಈ ಸಿಟ್ಟಿರ್ತೀನಿ ನೋಡ್ಕೋಬೇಕಾದ್ರೆ, ಇಲ್ಲ ಅವ್ರಿಗೆ ಹೇಳ್ತೀನಿ ಈಸ್ಕೊಂಡು ಹೋಗುವಂತೆ, ಸರಿನಾ?
ಈ ಅಕ್ಕನ್ಗೆ ಹೆಂಗೆ ಹೇಳೋದು ನಾನು? ಆ ಕೋಳಿ ಇವ್ರದೋ ಅಲ್ವೋ ಅಂತ ಗೊತ್ತನೂ ಆಯ್ತಲ್ವಲ್ಲ ನನಗೆ. ಅದು ಅಕ್ಕ ಕೋಳಿ, ಅಕ್ಕ ಕೋಳಿ.
ಅಯ್ಯ ಪಾಪಣ, ಇದ್ಯಾಕೆ ಹಿಂಗೆ? ಅಯ್ಯ ಅಕ್ಕ ಕೋಳಿ, ಅಯ್ಯ ಅಕ್ಕ ಕೋಳಿ ಅಂತಿದೆಯಲ್ಲ. ಆ ಓ, ನಾವು ಕೋಳಿ ಸಾರು ಮಾಡ್ತಿದೀವಿ ಅಂತನಾ? ಬಾರಪ್ಪ, ಅದಕ್ಕೇನಂತೆ, ಹೊಟ್ಟೆ ತುಂಬ ಉಂಟ್ಕೊಂಡು ಹೋಗುವಂತೆ. ಏನ ಮಗ, ಆ ಈ ಅಪ್ಪನಿಗೂ ಸ್ವಲ್ಪ ಸೇರ್ಸ್ಬಿಟ್ಟು ಅಕ್ಕಿ ಹಾಕು ಆಯ್ತಾ, ಮುದ್ದೆನೂ ಉಯ್ಯಿ, ಆ ಚೆನ್ನಾಗಿ ಮಾಡ್ತಾನೆ ಪಾಪ ಊಟನ, ಗೊತ್ತೈತೆ?
ಹಾಂ ಆಯ್ತು ಸರಿ ಅತ್ತೆ, ಅದಕ್ಕೇನಂತೆ. ಆ ಒಂದು ಲೋಟ ಜಾಸ್ತಿ ಹಾಕ್ತೀನಿ, ಆ ಮುದ್ದೆ ತಾನೇ ಮಾಡ್ಕೊಡ್ತೀನಿ ಬಿಡಿ, ಅದಕ್ಕೇನಂತೆ. ಏನ್ ಪಾಪಣ್ಣ ನೀನು ಅದಕ್ಕೇನೆ ಹಿಂಗೆ ಹೇಳದ? ಆ ಅಕ್ಕ ನಾನು ಬರ್ತೀನಿ ಊಟಕ್ಕೆ ಅಂದಿದ್ರೆ ಆಯ್ತು ಮುಗ್ದೋಯ್ತಿತ್ತಪ್ಪ, ನಿಮಗೂ ಸೇರಿಸ್ಬಿಟ್ಟು ಮಾಡ್ತಿದ್ದೆ, ಅದಕ್ಕೆ ಎಂತಕ್ಕೆ? ಅಯ್ಯೋ ಸುಮ್ ಸುಮ್ಮನೆ ಇಬ್ರು ಮಾತಾಡ್ತಾನೆ ಇದ್ದೀರಾ, ನನ್ನನ್ನು ಅರ್ಥ ಮಾಡ್ಕೊಳ್ದಾನೆ, ನನ್ನ ಮಾತು ಕೇಳ್ತಾ ಇಲ್ಲ ನೀವಿಬ್ರು.
ಮತ್ತೇನಪ್ಪ ಆ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ತಾ ಇದೀಯ, ಮತ್ತೇನಪ್ಪ ನಿಂದು? ಆ ಬಿರ್ಬಿರ್ನ ಹೇಳಪ್ಪ, ಕರೆಂಟ್ ಗಿರೆಂಟ್ ಹೊಂಟೈತದೆ.
ಅಯ್ಯೋ ಹೋಗತ್ತಾಗೆ, ಕೇಳೇ ಬಿಡ್ತೀನಿ ತಗೋ.
ಹೇಳಪ್ಪ, ಟೈಮ್ ಐತೈತೆ, ನಂಗೂ ಒಳಗಡೆ ಕೆಲಸ ಐತೆ.
ಅಕ್ಕ ಹಿಂಗೆ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬಿಡಿ. ನಿಮ್ಮ ಕೋಳಿ ಏನಾದರೂ ಇತ್ತ ಇನ್ನೊಂದು ಎಕ್ಸ್ಟ್ರಾ ಅಥವಾ ಕಳ್ಗಿಳ್ದು ಹೋಗೈತಕ್ಕ?
ನೀವು ಸಾಕಿರೋ ಕೋಳಿ ಎಲ್ಲ ಕರೆಕ್ಟಾಗಿ ಆಯ್ತವ?
ಯಾಕಪ್ಪ ಹಿಂಗ್ ಕೇಳ್ತಿದ್ಯಲ್ಲ? ಓ, ನಮ್ಮ ಮನೇಲಿ ಒಂದ್ ಕೋಳಿ ಕಣಗಿರೋದು ನಿಂಗೂ ಗೊತ್ತೈತೆ? ಅಯ್ಯಪ್ಪ, ನಾನು ಯಾರು ಅಂದ್ಗೂ ಹೇಳ್ಕೊಂಡಿಲ್ವಲ್ಲ. ಓ, ನನ್ ಸೊಸೆ ಹೇಳಿದ್ಲ ನಿನಗೆ? ಹ್ಞೂ ಕಣಪ್ಪ, ಎಲ್ಲ ಹೋಗ್ಬಿಟ್ಟೈತೆ, ಕೂಗಿ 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 ಸಾಕಾಯ್ತು ನೋಡು, ಅದಕ್ಕೆ ಇರೋ ಕೋಳಿನ ಇಟ್ಕೊಳಪ್ಪ ಅಂದ್ಬಿಟ್ಟು ನೀನ್ ಅವಾಗ ತಾನೇ ಬಂದಲ್ಲ ನೋಡು, ಅದಕ್ಕೆ ಕೊಟ್ ಕಳಿಸ್ತೆಪ್ಪ. ನೀನು ನನ್ಗೆ ಪಾಪ ಏನ್ ಕೇಳೋದು, ಆಮೇಲೆ ಬತ್ತ ಸಂಜೆಗೆ ನೋಡು ಸುಮ್ಮನೆ ಅದೇ. ಯಾಕಪ್ಪ ನಿಮ್ಮ ಮನೆ ಏನಾದ್ರು ಬಂದಿತ್ತಾ? ಒಳ್ಳೇದು ಒಳ್ಳೇದು ಕಣಪ್ಪ, ಹಿಡ್ದಿಕ್ಕಿರಪ್ಪ, ಬಂದು ಸಂಜೆಗೆ ಈಸ್ಕೊ ಹೋಯ್ತೀನಿ ಆಯ್ತಾ?
ಅಯ್ಯೋ ಅಕ್ಕ, ನಾನು ಹೇಳೋದನ್ನ ಒಂದು ನಿಮಿಷ ಕೇಳಕ್ಕ. ನೀವೇ ಅಷ್ಟೊತ್ತಿಂದ ಮಾತಾಡ್ತಾ ಇದ್ದೀರಾ ಇಬ್ರು, ನನಗೂ ಮಾತಾಡೋಕ್ಕೆ ಅವಕಾಶ ಕೊಡ್ರಕ್ಕ.
ಅಯ್ಯ, ನೀನ್ ಬಿರ್ಬಿನ್ನೆ ಹೇಳ್ಬೇಕಪ್ಪ, ಏನು ಹೇಳಪ್ಪ? ಹಾ, ನನ್ ಕೋಳಿ ಗಿಳಿ ಅಂತಿದ್ಯಾ, ಏನ್ ಕತೆ ಐತೆ? ನನ್ ಕೋಳಿಗೆ ಏನಾದ್ರು ಆಯ್ತೆ?
ಅದು ಅಕ್ಕ, ಉಂಕಣಕ್ಕ.
ಎಲ್ಲಾಯ್ತು ನನ್ ಕೋಳಿಗೆ? ಆ ನೀನೇನಾರ ಮಾಡದ್ಲಾ? ನಿಜ ಹೇಳ.
ಅದು ಅಕ್ಕ, ನಿಮ್ಮ ಮನೆ ಪಕ್ಕದ ಮನೆ ಕಾಂತಮ್ಮನ ಮನೇಲಿ ಆ ಕೋಳಿ ಕುಯ್ತಾ ಇದ್ರು ಕಣಕ. ಯಾಕೋ ನನಗೆ ಅನುಮಾನ ಬಂತು ಕಣಕ.
ಅಣ್ಣ, ಅವ್ರ ಮನೇಲೂ ಎಲ್ಲೋ ತಂದಿರ್ತಾರೆ, ಕೋಳಿ ಕುಯ್ತಾ ಇರ್ತಾರೆ. ಅದಕ್ಕೆ ಅಣ್ಣ, ಇವತ್ತು ಭಾನುವಾರ ಅಲ್ವಾ, ಅವ್ರಿಗೂ ಆಸೆ ಇರತ್ತೆ ಮಾಡ್ಕೊಂಡು ತಿನ್ಕೋಬೇಕು ಅಂತ. ಆ, ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಬಿಡ್ರಿ. ಆ, ನಮ್ಮ ಕೋಳಿ ಎಲ್ಲೋ ಹೋಗಿರ್ಬೇಕು, ಬತ್ತದ್ ಬಿಡ್ರಿ.
ಇವ್ರಿಬ್ರಿಗೆ ಹೆಂಗೆ ಅರ್ಥ ಮಾಡ್ಸೋದು ಅವರಿಬ್ರು ಕಳ್ಳನ ಮಕ್ಕಳು ಅಂತ? ಅಯ್ಯೋ ಅಕ್ಕ, ಅವರಿಬ್ರ ಬಗ್ಗೆ ನಿಮಗೆ ಗೊತ್ತಿಲ್ವೇ? ಏನು ಡಾಣಿ ಕಲ್ಸ್ ಮಾಡಲ್ರು ನೋಡಿ. ಅಂಥದ್ರಾಗೆ ಮೂರುವರೆ ಕೆ ಜಿ ತಂದ್ಬಿಟ್ಟು ಒಂದು ದಿನಕ್ಕೆ ತಿನ್ನಕ್ಕಾರ ಅವರು. ಯಪ್ಪ, ಬಿಟ್ಟು ಸಿಕ್ಕಿದ್ರೆ ನಮ್ಮನ್ನೇ ಶಿವ ಅನ್ಸ್ಬಿಡ್ತಾರೆ. ಅವಳ ಗಂಡ ಹೋಗ್ಲಿ ಪಾಪ ಅಂದ್ಬಿಟ್ಟು ಮುನ್ನೂರು ರೂಪಾಯಿ ತೊಗೊಂಡೋಗಿ ಕೊಟ್ಟೆ ಕಣಕ್ಕ. ಬೆಳಗ್ಗೆ ತನಕ ಐನೂರು ರೂಪಾಯಿ ಕೇಳಿದ್ದ. ಆದ್ರೆ ಆಯ್ತದ ಬಿಡು, ಏನ್ಕೋ ಕೇಳ್ತವ್ರಲ್ಲ, ಕಷ್ಟ ಸುಖ ಅಂದಮೇಲೆ ಇದೇ ಇರ್ತದಲ್ಲ ಅಂದ್ಬಿಟ್ಟು ಆ, ಒಂದು ಮುನ್ನೂರು ರೂಪಾಯಿ ಕೊಡ್ಮಾ, ಅದೇ ನೀವು ಕೊಟ್ರಲ್ಲ ನೋಡಿ ಅದನ್ನೇ ಕೊಡ್ಮಾ ಅಂದ್ಬಿಟ್ಟು ಹೋಗಿ ಆಮ್, ತಗೊಳಪ್ಪ ಮುನ್ನೂರು ರೂಪಾಯಿ ಅಂತ ಮಾತಾಡ್ತಿದ್ದೆ. ಆಲೇ ಕೋಳಿ ಹಿಡ್ಕೊಂಡು ನಿಂತಿದ್ರು, ಇನ್ನೂ ಕಟ್ ಮಾಡಿಲ್ಲ. ಯಾಕೋ ನನಗೆ ಡೌಟ್ ಬಂತು ಕಣಕ್ಕ. ಅದಕ್ಕೆ ಆ ಡೌಟ್ ಬಂದು ನಾನು ನಿಮ್ಮನ್ನ ಕೇಳ್ಮ ಅಂತ ಬಂದಿದ್ದು. ಆ ನಮ್ಮ ಮನೆ ಪಕ್ಕದವ್ರ ಮನೆದು, ಆ, ಸುಶೀಲಾ ಅವ್ರ ಮನೆದು ಎರಡು ಕೋಳಿನ ಹಂಗೆ ಕದ್ದು ಕದ್ದು ತಿಂದವ್ರೆ ಗಂಡ ಹೆಂಡ್ತಿರು. ನನಗೆ ಗೊತ್ತು, ಸುಮ್ಮನೆ ಯಾಕೆ ಅವ್ರಿಗೆ ಹೇಳೋದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಕಣಕ. ನೀವಾದ್ರೂ ನಮಗೆ ನೋಡಿ ಸಹಾಯ ಮಾಡ್ತಿರ್ತೀರಾ. ಆ ಅದಕ್ಕೆ ನೋಡ್ಬಿಟ್ಟು ಅದಕ್ಕೆ ಹೇಳುಮ, ನಿಮ್ದು ಯಾವ್ದಾರು ಕೋಳಿ ಗೀಳಿ ಕಾಣೆಯಾಗಿದ್ದು ಏನು ಅಂತ ಕೇಳ್ಬಿಟ್ಟು ಏ- ಈ ಥರ ಗೊತ್ತಾಯ್ತಲ್ವಾ, ತಿಳಿಸಿದ್ರು ತಿಳಿಸುಮ, ಏನಾದರೂ ಕೇಳಿ. ಹಿಂಗೆ ಕಳ್ತನ ಮಾಡ್ತಿದ್ರೆ ಊರ್ನೇ ಕಳ್ತನ ಮಾಡ್ಕೊಬಿಡ್ತಾರೆ ಗಂಡ ಹೆಂಡ್ತಿರು ಕಣಕ. ಅದಕ್ಕೆ ನಿಮ್ಗೊಂದು ಒಂದು ಮಾತು ಹೇಳ್ಬೋಣ ಅಂದ್ಬಿಟ್ಟು ಬಂದೆ ಕಣಕ.
ಲವ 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 ಲವ, ಅವಳ ಬಾಯಿಗೆ ಟಾಕ ಏನ್ ಬಂದಿರೋದು? ಕತ್ಕೊಂಡ್ ತಿನ್ನೋ ರೋಗ, ದೊಡ್ಡ ರೋಗ. ಅಯ್ಯೋ ಅವಳ ಮೂದೇವಿ ತಂದು.
ಅಕ್ಕ, ಆ, ಇದು ನಾನು ಹೇಳ್ದೆ ಅಂತ ಅಕ್ಕ ಹೇಳ್ಬಿಡಿ ಕಣಕ್ಕ. ಅವನು ಅವಳ ಗಂಡ ಸರಿ ಇಲ್ಲ ಕಣಕ್ಕ. ಏನಾದರೂ ಚಾಡಿ ನೆಪದಲ್ಲಿ ಬಂದ್ಬಿಟ್ಟು ನಮ್ಮನೆ ಪಕ್ಕದಲ್ಲಿ ಏನಾದರೂ ಕಿತಾಪತಿ ಮಾಡಿ ಇಟ್ಬಿಡ್ತಾರೆ ಕಣಕ್ಕ. ನನಗೆ ಅದೇ ಭಯ. ನನ್ನ ಹೆಂಡತಿ ಗೊತ್ತಲ್ಲ ಕಣಕ್ಕ, ಏನು ಮಾತಾಡೋಕ್ಕೂ ಬಿಡಲಿ ಏನಿಲ್ಲ. ಸುಮ್ಮನೆ ಈ ಬಜಾರಿ ಅಂತ ನಿಮಗೂ ಗೊತ್ತು. ಸುಮ್ಮನೆ ಯಾಕೆ ಬೇಕು ಇದೆಲ್ಲ? ನೀವಾದರೂ ನೋಡಿ ಉಪಕಾರ ಮಾಡ್ತೀರಾ, ಅದಕ್ಕೆ ನೋಡಿ ಹೇಳ್ದೆ ಕಣಕ್ಕ.
ಲವ್ ಪಾಪಣ, ನೀ ಎದ್ರಕ ಬಿಡಕಲ್ಲ. ಆ ನಾನೇ ಹೋಗಿ ಅವಳು ತಿತ್ತಿ ಮಾಡಿ ತಿಪ್ಪೆ ಕಿಸಿ ತಿನ್ಕಲ. ನೀನ್ ತಲೆ ಕೆಡ್ಸ್ಕೊಬಿಡಕಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ. ನೀನ್ ಹೋಗಪ್ಪನೆ, ಆ ಅವಳಿಗೆ ಮುದೇವಿಗೆ ಹೋಗಿ ಗ್ರಾಚಾರ ಬಿಡ್ಸ್ಬಿಡ್ಬಿಡ್ತೀನಿ, ನೀನು ಹೋಗಪ್ಪ. ನನ್ಗೆ ನನ್ನ ಮನೆ ಕೋಳಿ ತಿಂದವಳೆ ಅಂತ ಬೇಜಾರಿಲ್ಲ ಕಣಪ್ಪ. ಅದೇ ಕಳ್ತನ ಮಾಡಿದ್ರೆ ಏನ್ ಸರಿ ಕಣಪ್ಪ. ಇವತ್ತು ಆ ನೋಡು, ನನ್ ಕೋಳಿ ಕದ್ದವಳೆ, ಆ ಅದ್ಯಾರ್ದ ಇನ್ನಿಬ್ರದ್ ಕೋಳಿ ಕದ್ದವ್ರೆ ಅಂತ ಹೇಳ್ತಿದ್ಯಾ. ಹಿಂಗೆ ಮನೆ ಊರಲ್ಲಿರೋ ಮನೆಗಳಲ್ಲೆಲ್ಲ ಹೋಗಿ ಕತ್ಕೊಂಬಂದ್ ತಿಂದ್ರೆ ಏನ್ ಚಂದ. ಮಾಡ್ತೀನಿ ಮಾಡ್ತೀನಿ, ಅವಳ ಗ್ರಾಚಾರ ಅಂತ ಬಿಡಿಸ್ತೀನಿ.
ಸರಿ ಕಣಕ್ಕ, ಹೋಗಿ ಕೇಳ್ಕೊ ನೀನು, ನಾನು ಹೋಯ್ತೀನಿ.
ಅತ್ತೆ, ಇಲ್ಲಿಂದನೇ ಕರೀರಿ. ಹಾ, ಜಾಸ್ತಿ ಏನು ಮಾತಾಡಕ್ ಹೋಗ್ಬೇಡಿ. ಆ ಯಮ್ಮ ಮೊದ್ಲೇ ಸರಿ ಇಲ್ಲ, ಅವಳೆ ಹುಚ್ಚು ಹುಚ್ಚಿ ಥರ ಆಡ್ತಾಳೆ ಕಣಂತೆ.
ಅವಳು ಹುಚ್ಚಿ ಆದ್ರೆ ನನ್ ದೊಡ್ಡ ಹುಚ್ಚಿ ಕಣವ. ಆ ಹಿಂಗೆ ಮೋಸ ಮಾಡ್ಕೊಂಡ್ ತಿಂದಾರ? ಆ ಆ, ಮೋಸ ಮಾಡ್ಕೊಂಡ್ ತಿಂದರು ಹೊಟ್ಟೆ ಒಳಗಡೆ ಇರ್ತದವ. ಅವಳ ಬಾಯಿಗೆ ಟಾಕ ಕರೀತೀನಿ. ಲೇ ಕಾಂತಮ್ಮ, ಕಾಂತಮ್ಮ, ಏ ಕಾಂತ, ಬಾರೆ ಇಲ್ಲಿ.
ಏ ಯಾರು? ಏ ಏನಾರ ಕೋಳಿ ಸಾರು ಮಾಡಕ್ಕಿಲ್ಲ. ಆ ಅಮ್ಮ ತಾಯಿ ಅಂತ ಬನ್ಗಿನ್ ಬಿಡ್ತವೆ ನೋಡು. ಏ ಹೋಗಮ್ಮ, ಏ ನಮ್ಗೆ ಸಾಕಾಗಲ್ಲ ಮನೇಲಿ ಮಾಡಿರೋದು, ಮುಂದಕ್ಕೋಗಿ ಮುಂದಕ್ಕೋಗಿ.
ಲವ ನಮ್ಮನೆ ಕೋಳಿ ಹಿಡ್ಕೊಂಬಂದು ತಿಂತಾರದ್ ಇವಳು ಮುಂದಕ್ಕೆ ಹೋಗಿ ಅಂತಾಳಲ್ಲ, ನಾವೇನ್ ಭಿಕ್ಷುಕುರ? ಲೇ ಲೆಕ್ಕ ಅಂತ ಬಾರೆ ಇಲ್ಲಿ ಈಚೆಗೆ. ನಿಮ್ಮವ್ವ ನಿಮ್ಮವ್ವ ಬಂದಿದ್ದೀನಿ ಬಾರೆ.
ಇವ್ರ್ಯಾಕೆ ನಮ್ಮನೆ ಗಂಟ ಬಂದವ್ರೆ? ನಂಗೆ ಕೋಳಿ ಹಿಡ್ಕೊಂಬಂದಿರೋದು ಏನಾರು ಗೊತ್ತಿತ್ತಾಗೋಯ್ತಾ? ಏ ಈ ಮುಂಡೆ ಕೇಳಿ ಗೊತ್ತಾದ್ದು. ಹಾಂ, ನಂಗೆ ಗೊತ್ತಾಗಿಲ್ಲ ಬಿಡು. ಏನಂತ ಕೇಳಿ ಮಾತಾಡಿ. ಓಹೋ ಲಕ್ಷ್ಮಮ್ಮ ಅದು ಏನು ಲಕ್ಷ್ಮಮ್ಮ, ಈ ಕಡೆ ಗಂಟ ಬಂದ್ಬಿಡ್ತಿರಲ್ಲ, ಅದು ನಮ್ಮನೆ ಗಂಟ ನಿಮ್ಮಂಥವ್ರು. ಏನು ಸಮಾಚಾರ?
ಬಂದೆ ಇರೇ, ಏನ್ ಸಮಾಚಾರ ಅಂತ ಹೇಳ್ತೀನಿ. ಅಯ್ಯಯ್ಯೋ, ಇದೇನು ಕಾಲು ಗೊತ್ತಾಯ್ತಲ್ಲಪ್ಪ ಇದು.
ಅಯ್ಯಯ್ಯೋ ಅತ್ತೆವಾ, ಆ ನೋಡ್ರಿ ಕೋಳಿ ಪುಕ್ಕ, ಅದು ನಮ್ಮನೆದೇ ಕಣತ್ತವ, ನಮ್ಮನೆದೇ ಕೋಳಿ ಪುಕ್ಕ ಅದು. ಹಾ, ಗೊತ್ತಾಗಕ್ಕಿಲ್ವ ನಾವು ಸಾಕ್ತರು? ಇವ್ರ ಮನೇಲಿ ಎಲ್ಲಿಂದ ಬತ್ತು ಈ ತರ ಕೋಳಿ? ಹಾ ಅತ್ತೆವಾ, ಇದ್ನ ಮುಂಜುದೇ ಕಣತ್ತವ.
ಲವ ಲವ ಲವ, ಆಳದವಳು ಗೊತ್ತಾಗೋಯ್ತಲ್ಲವ ಮಗಳೇ, ಗೊತ್ತಾಗೋಯ್ತು. ಬಾ ಬಾ, ಮಾಡ್ತೀನಿ ಮಾಡ್ತೀನಿ ರೇ. ಏನೇ ಏನೇ ಬಂದಿರ್ದಕ್ಕಂತ ನಿಂಗೆ ದೊಡ್ಡರಾಗ ಈ ತರ ಕಳ್ತನದಲ್ಲಿ ಕದ್ದುಬಿಟ್ಟು ತಿನ್ನೋದು ಏನೇ ಬಂದೈತೆ ನೀನ್ ಬಾಯಿಗೆ ಇಟ್ಟಾಕೊಳ್ಳೆ.
ಯವ್ವ ಯವ್ವ, ಇವ್ರಿಗೆ ಆಲೆ ಗೊತ್ತಾಗೋಯ್ತು ಅನ್ಸುತ್ತೆ. ಯಾ ಯಾ ನನ್ನ ಮಗ ಹೇಳೋದು ಗೊತ್ತಿಲ್ವಲ್ಲ. ನಮ್ಮನೆಗೆ ಯಾರು ಆ ಪಾಪಣ ಬಂದಿದ್ದಲ್ಲ, ಆ ಬೇವರ್ಸಿ ನನ್ನ ಮಗನಿಗೆ ಹೇಳಿರೋದು. ಮಾಡ್ತೀನಿ ಮಾಡ್ತೀನಿ ತಡಿ. ಆ ಅವ್ನಿಗೇನು ಬದ್ದಿರೋದು ದೊಡ್ಡರಾಗ? ಆ ಏನಾದ್ರೂ ಅವರ ಮನೆದು ಇಟ್ಕೊಂಬಂದು, ಆ ಇವ್ರ ಮನೆ ತಾನೇ. ಅಬ್ಬಬ್ಬಬ್ಬ, ಎಷ್ಟು ಬೇಗ ಹೋಗಿ ಹಾಕೊಟ್ಬಿಟ್ಟವನೆ. ಆ ಬರ್ಲಿ ಮಾಡ್ತೀನಿ, ನನಗೂ ಟೈಮ್ ಬರ್ತದೆ, ಅವಳ ಹೆಂಡ್ತಿಗೆ ಸರಿಯಾಗಿ ಹಾಕೊಡ್ತೀನಿ, ತಗೋ ಮಾಡ್ತೀನಿ. ಏನಮ್ಮ ಲಕ್ಷ್ಮಮ್ಮ, ಏನೋ ದೊಡ್ಡವ್ರು ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ, ಏನಮ್ಮ ಆಯ್ತು? ಆ ಏನು ಕತ್ಕೊತಿನೋದು ಅಂತ ಎಲ್ಲ ಹೇಳ್ತಾ ಇದೆಯಾ, ಏನು ಕತೆ? ಆ ಯಾಕೆ ಒಂದ್ ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡಮ್ಮ ನೀನು.
ಏನೇ ಏನೇ ನಿನ್ನ ಹತ್ರ ಮಾತಾಡೋದು? ಆ ನಮ್ಮನೆ ಕೋಳಿನ ಕತ್ಕೊಂಬಂದು ಸಾರ್ ಮಾಡ್ಕೊಂಡು ಚೆನ್ನಾಗಿ ತಿಂತಾರ ನೀನು, ಅಂತದ್ರಲ್ಲಿ ನನ್ಗೆ ಹಿಂದೆ ತಿರ್ಕೊಂಡು ಮಾತಾಡ್ತೀಯೇನೆ ನೀನು?
ಬೌ ಐ ನಮ್ಮ ಮನೇಲಿ ಕೋಳಿ ಸಾರು ಮಾಡ್ತಿರೋದು ನಿಜ, ಹಂಗನ್ಬಿಟ್ಟು ನಾವು ಕತ್ಕೊಂಬಂದಿರೋರೆ. ಹಂಗಂದ್ರೆ ಊರಲ್ಲೆಲ್ಲ ಕೋಳಿ ಸಾಂಬಾರ್ ಮಾಡ್ತಿರ್ತಾರಲ್ಲ, ನಿಮ್ಮ ಮನೆಯಿಂದ ಕತ್ಕೊಂಡ್ಬಂದ್ಬಿಟ್ಟು ಕೋಳಿ ಸಾಂಬಾರ್ ಮಾಡಾರ? ಆ ಏನಮ್ಮ ಮಾತಾಡ್ತಿದೀಯ ನೀನು? ಆ ಏನ್ ಈ ಮನೇಲಿ ಮಾಡ್ಬಿಟ್ರೆ ಎಲ್ರಿಗೂ ಪರಿಮಳ ಬೀರ್ಬಿಡುತ್ತೆ. ನಮ್ಮ ಮನೆ ಕೋಳಿ ಸಾಂಬಾರ್ ಮಾಡಿದ್ರು ಗೊತ್ತಾಯ್ತದೆ ಕೋಳಿ ಸಾಂಬಾರ್ ಮಾಡ್ತಿದೀವಿ ಅಂತ. ಆ ಅದೆಲ್ಲ ಬಿಟ್ಬಿಟ್ಟು ನೀನು ಹಿಂಗಿಂಗೆ ಆಡಿದ್ರೆ ಏನ್ ಚಂದ ಯಾಕಮ್ಮ?
ಲವ ಲವ, ನಾಟಕ ನಾಟಕ ಕಂಪ್ನಿಗೆ ಸೇರ್ಕೊಬಿಡ ನೀನು. ಅವರಾದ್ರೂ ಪಾಪ ಜೀವನಕ್ಕಾದ್ರೂ ನಾಟಕ ಆಡ್ತಾರೆ, ನೀನು ಅದ್ನು ಮೀರ್ಸೋಳು ಕಡೆ ಅದ್ನು ಮೀರ್ಸೋಳು ನೀನು. ಆದ್ರೆ ನೀನಿಗೇನೆ ಬಂದಿರೋದು ದೊಡ್ಡರಾಗ ಕದ್ಬಿಟ್ಟು ಚೆನ್ನಾಗಿ ತಿನ್ಬಿಟ್ಟು ಅದ್ರಲ್ಲಿ ಬೇರೆ ನನ್ನ ಹತ್ರ ರೋಪಕ್ಕೆ ರೋಪ ನೀನು.
ನೋಡ್ ಲಕ್ಷ್ಮಮ್ಮ, ಸುಮ್ಮನೆ ಇದ್ದೀನಿ ಅಂತ ಅನ್ಕೋಬೇಡ ನೀನು. ಬಂದು ಏನಿಲ್ಲ ನಿನಗೆ. ಏನಮ್ಮ ಮಾತಾಡ್ತಿದೀಯ? ಬಾಯ್ ಮುಚ್ಕೊಂಡು ಹೋಗಮ್ಮ ನಿಮ್ಮ ಮನೆಗೆ. ಓ ಏನಿಲ್ಲ, ಆಮೇಲೆ ಗಾಳಿ ಗಾಳಿ ಬಿಡಿಸ್ಬಿಡ್ತೀನಿ. ಬಂದ್ಬಿಟ್ಟವ್ರತೆಗೆ ಮನೆಗೆ. ಏ ಹೋಗ್ರಿ ತೆಗೆ. ಅಥವಾ ಇಂತೆತಾವು ಎಂತಕ್ಕೆ ಮಾತಾಡಿದ್ವಿ? ಆ ವ್ಯರ್ಥ ಅಷ್ಟೇ ಇದು. ಕೊಚ್ಚ ಮೇಲೆ ಕಲ್ಲಿಗೆ ಹಾಕ್ದಂಗೆ ಇರ್ತದೆ ನಮಗೆ. ಬರ್ರಿ, ಇಂಥವ್ರ ಹತ್ರ ಏನು ಮಾತಾಡೋದು? ಏನೇ ಏನೇ ನನ್ನ ಹತ್ರ ನೀವು ವಯಸ್ಸು ಜೋರಾಗಿ ಮಾತಾಡ್ತಿದೀಯೇನೇ? ಆ ಏನೇ ಬಂದಿರೋದು ನಿನಗೆ? ಏನೇ ಸವಿತಾ ಅನ್ನೋಳೆ? ಏಯ್ ಏನೇ ಮಾತಾಡ್ತಿದ್ಯಾ ನೀನು? ಆ ನಿಜನೇ ಹೇಳಿದ್ದು. ಸುಮ್ಮನೆ ಕೊಚ್ಚ ಮೇಲೆ ಕಲ್ಲಾಕಿದ್ರೆ ನಮ್ಮ ಮೇಲೆ ಎಗ್ರದು ಅಂತ ಗೊತ್ತಿರೋದಕ್ಕೆ ನಮ್ಮ ಮತ್ತೆ ಕರ್ಕೊಂಡು ಹೋಗ್ತಿರೋದು ಕಣೆ. ಆ ನೀನ್ ಕದ್ದಿರೋಳು ಅಂತದ್ರಲ್ಲೂ ನಮ್ಗೆ ನಮಗೆ ಸುಳ್ಳು ಹೇಳ್ತಿದ್ದೀನಿ ನೀನು. ಎಷ್ಟು ಜೋರೇ ಮಾತಾಡ್ತಿದ್ಯಾ ನೀನು? ಆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿನಗೆ? ಓಹೋ, ಒಬ್ಳು ಬರ್ನಾರ್ತಾನೆ ಇಬ್ರಿಬ್ರು ಅದಕ್ಕೆ ಬಂದಿದ್ದೀರೇನು ಜಗಳ ಆಡೋದಕ್ಕೆ? ಆ ಕರ್ಕೊಂಡು ತಂಟು ತಳ್ಳಿದ್ರೆ ನಿಮ್ಮ ಮತ್ತೆ ಉಂಟು ಗಿಂಟು ಹೋಯ್ತಾಳೆ.
ಎಲೆ ಎಷ್ಟೇ ಮಾತಾಡ್ತಿದ್ಯಾ ನೀನು? ಆ ಏನೋ ನಾನು ಬಡವ್ರ ಮನೆಯಿಂದನೇ ಬಂದಿರ್ಬೋದು ಕಣಿ, ಹಂಗನ್ಬಿಟ್ಟು ಆ ಪಕ್ಕದ ಮನೆಯವರು ಏನಾರ ನಮ್ಮ ಮತ್ತೆ ಸುದ್ದಿಗೆ ಬಂದ್ರೆ ಬಿಟ್ಟ ನಾನು? ಆ ಮಾಡ್ತೀನಿ ತಡಿಯೇ, ಮಾಡ್ತೀನಿ. ಏನೇ ಅರ್ಚ್ಕೊಳ್ಳೆ ಇವಾಗ, ಅರ್ಚ್ಕೊಳ್ಳೆ. ಎಷ್ಟು ದಿಮಾಕು ನಿನಗೆ! ಆ, ನಮ್ಮನೆ ಕೋಳಿನ ಕದ್ದುಬಿಟ್ಟು ಅದ್ರಲ್ಲೂ ನಮ್ಮ ಅತ್ತೆಗೆ ಹತ್ತಿಗೆ ರೂಪಾಕ್ತೀಯ ನೀನು? ಅಯ್ಯ ಬಿಡೆ ನನ್ನ ಕೈನ, ಏನೇ ಬಂದಿರೋದು? ಇಷ್ಟು ದಿನ ಸೈಲೆಂಟ್ ಆಗಿದ್ದವಳು ವೈಲೆಂಟ್ ಆಗಿ ಆಗ್ಬಿಟ್ಟಿದ್ಯಲೆ. ಬಿಡೆ ಬಿಡೆ ನನ್ನನ್ನ. ಅಮ್ಮ, ಏ, ಬಿಡೆ ಸವಿತಾ, ಕೈ ನೋತಿದೆ ಬಿಡೆ. ಆ ಬಿಡೆ ನನ್ನ ಜುಟ್ಟು ಬಿಡೆ. ಅಷ್ಟು ಹೊಡೆದ್ರೆ ನನಗೆ ಬುದ್ಧಿ ಬಂದಿಲ್ಲ ಅಲ್ಲ, ಇನ್ನೂರೇ ಕಟ್ತೀಯ? ಇರ, ಇನ್ನೊಂದು ಕೊಡ್ತೀನಿ. ಅಮ್ಮ, ಅಯ್ಯೋ ಸವಿತಾ, ಬಿಡು ಬಿಡು, ನೋಡ್ತಾ ಇದೆ. ಏನಮ್ಮ ಲಕ್ಷ್ಮಮ್ಮ ನೋಡ್ತಾ ಇದೆಯಲ್ಲಮ್ಮ, ಸೊಸೆನ ಮುಂದೆ ಕಳಿಸ್ಬಿಟ್ಟು ಆ ಏನು ಫೈಟ್ ಆಡಕ್ ನೀನ್ ಬತ್ತಿ ಅಂದ್ರೆ ಇದು ಸ್ಟ್ರಾಂಗ್ ಲೇಡಿ ಇದ್ದಾಳೆ ಅನ್ಸುತ್ತೆ. ಅಯ್ಯಯ್ಯೋ, ಈ ಬಿಡೆ ಸವಿತಾ, ನೀನ್ ಇಷ್ಟೊಂದು ಸ್ಟ್ರಾಂಗ್ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಬಿಡೆ ಸವಿತಾ, ಬಿಡೆ.
ತಿನ್ನು ಅದೇನ. ಆ ಏನೋ ನನ್ನ ಸೊಸೆ ಸುಮ್ಮನೆ ಇರ್ತಾಳೆ ಅನ್ಕೊಂಡಿದ್ಯಾ ನೀನು? ಆ ಏ, ನೋಡಗಂಟ ನೋಡ್ತಾಳೆ, ತದ್ತಾಳೆ ಅಂತ ಸದ್ಯ ಇವತ್ತರ ಗೊತ್ತಾಯ್ತಲ್ಲ, ತದ್ದಿಸ್ಕೊ. ಹ್ಮ್, ನಾನು ನೋಡ್ತೀನಿ.
ಅಲ್ಲ ಕಣ್ ಲಕ್ಷ್ಮಕ್ಕ, ಆ, ನಾವೇ ಕೋಳಿ ಹಿಡ್ಕೊಂಬಂದಿದೀವಿ ಅಂತ ಹೆಂಗ್ ಗೊತ್ತಾಯ್ತು? ಆ ನಾವಂತೂ ತಿಂದಿದೀವಿ, ಆದ್ರೆ ನಿನ್ಗೆ ಯಾರು ಹೇಳ್ದರು? ಆ ಪಾಪಣ್ಣನ ಹ್ಮ್, ಮಾಡ್ತೀನಿ ತಡಿ.
ಅವನೇ ಕೇಳ್ತಾನೆ, ಆ ಅವನೇ ಕೇಳ್ತಾನೆ, ಇಲ್ಲಿ ನಮ್ ಕೋಳಿ ಪುಕ್ಕ ಬಿದ್ದಿರೋದ್ ಕಣ್ ಕಾಣಿಸ್ತಲ್ವೇ ಹಿಂದೆಗಡೆ? ಆ ಚೆನ್ನಾಗಿ ಆ, ತಿನ್ಬಿಟ್ಟು ಆ ಮಾಂಸವ ಕೋಳಿ ಪುಕ್ಕ ಇಲ್ಲೇ ಮನೆ ಮುಂದೆ ಹಾಕ್ಬಿಟ್ಟಿದ್ರೆ ಗೊತ್ತಾಗಲ್ತು ಅನ್ಕೊಂಡಿದ್ಯಾ ನೀನ್ ನನಗೆ? ಆ ಬಲೆ ಇದೆಯಾ ಕಣೆ ನೀನು, ಚಂಡಾಳಿ, ಬಲೆ ಇದೆಯಾ ನೀನು? ಆ ಅಲ್ಲ ಕಡೆ, ಹಂಗೆ ಕೇಳಿದ್ರೆ ನಾನು ಕೊಟ್ ಕಳಿಸ್ತೀನಿಲ್ವೇನೆ ನಿನ್ಗೆ? ಆ ಅದನ್ ಬಿಟ್ಬಿಟ್ಟು ಕತ್ಕೊಂಡ್ ತಿಂದ್ಯಾ ಕತ್ಕೊಂಡು. ಇನ್ನೊಂದ್ಸಲ ಏನಾರ ಕತ್ಕೊಂಡ್ ತಿನ್ನೋದು ಏನಾರ ಗೊತ್ತಾಯ್ತು ಮಾತ್ರ ಬಂದು ಇವಾಗ ನನ್ನ ಸೊಸೆ ಸೊಸೆ ತತ್ಕೊಳ್ಳ ಸರ್ರೇಗೆ ಜೊತೆಗೆ ನಾನು ನಮ್ಮಲ್ಲಿ ತದ್ಬಿಟ್ಟು ಹೋಗ್ಬೇಕಿತ್ತದೆ.
ಸರಿಯಾಗಿ ಕೇಳಿಸ್ಕೊಳ್ಳೆ ಕಾಂತ, ಇನ್ನೊಂದ್ಸಲಿ ಏನಾದ್ರೂ ನಮ್ಮ ಮನೆಯವ್ರ ತಂಟೆಗೆ ಬತ್ತು ಅಂದ್ರೆ ಆ ಗೊತ್ತಲ್ಲ, ಸೈಲೆಂಟಾಗಿ ಇರ್ತೀನಿ. ಈ ಥರ ಏನಾದ್ರೂ ಮನೆಯವ್ರ ವಿಚಾರಕ್ಕೆ ಬತ್ತು ಹಾಕೊಂಡ್ ಮಡ್ಗದೀಯ. ಓ ಯಾರಾದ್ರೇನು. ಸರಿ ಕಣ್ರವ್ವ, ಸರಿ, ಇನ್ಮೇಲೆ ಕದಿಯದೆ ಬಿಟ್ಬಿಡ್ತೀನಿ. ಬಿಡ್ರವ್ವ ಬಿಡಿ, ಆಯ್ತು, ತಪ್ಪಾಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಕದಿಯೋ ತಪ್ಪಲ್ಲ, ಕದ್ದಿರದ ಒಪ್ಕೊಳ್ಳೋವರೆಗೂ ಬಿಡಬಾರ್ದು ನೋಡಿ. ಆ ಹಂಗನ್ಬಿಟ್ಟು ಸೈಲೆಂಟಾಗಿ ಇರಬಾರ್ದು ಸೊಸೆ ಥರ. ಆ ಇದೇ ಥರ ನೀವು ವೈಲೆಂಟ್ ಆಗಬೇಕು ಅವಾಗವಾಗ, ಇಲ್ಲ ಅಂದ್ರೆ ಆ, ಜನ ನಮ್ಮನ್ನ ಬದುಕಕ್ ಬಿಡಲ್ಲ, ಗೊತ್ತಾಯ್ತಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಯ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಅನಿಸಿಕೆನ ತಿಳಿಸ್ರಪ್ಪ, ಹಾಗೂ ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ ಕಣ್ರಪ್ಪ.